ರಾಜ್ಯಾದ್ಯಂತ ಭ್ರಷ್ಟರಿಗೆ ಲೋಕ ಶಾಕ್ ಕೊಟ್ಟಿದೆ. 13 ಅಧಿಕಾರಿಗಳಿಗೆ ರೆಡ್ ಶಾಕ್ ಅನ್ನ ನೀಡಿರುವಂತದ್ದು. ಇನ್ನು ಯಾವ ಯಾವ ಅಧಿಕಾರಿಗಳು ಜೊತೆಗೆ ಯಾವ ಯಾವ ವಿಭಾಗಗಳಲ್ಲಿ ಕೆಲಸವನ್ನ ಕೂಡ ಮಾಡ್ತಾ ಇದ್ರು ಅಂತ ಹೇಳಿ ಕೂಡ ಒಂದೊಂದೇ ನೋಡೋದಾದ್ರೆ, ರಂಗನಾಥ್ ಅವರು ಬಿಬಿಎಂಪಿಯ ಚೀಫ್ ಇಂಜಿನಿಯರ್ ಆಗಿದ್ದಾರೆ ಯಲಹಂಕ ಝೋನ್ ನಲ್ಲಿ. ಇನ್ನು ರೂಪಾ ಅವರು ಉಡುಪಿ ಅಬಕಾರಿಯ ಡಿಸಿ ಆಗಿರುವಂತದ್ದು. ಇವರ ಮನೆಯ ಮೇಲೂ ಕೂಡ ಇವತ್ತು ಬೆಳ್ಳಂ ಬೆಳಗ್ಗೆ ರೇಡ್ ಮಾಡಲಾಗಿದೆ. ಪ್ರಕಾಶ್ ಕಾರವಾರ ಜೂನಿಯರ್ ಇಂಜಿನಿಯರ್ ಆಗಿದ್ದಾರೆ. ಇನ್ನು ಫಯಾಜ್ ಅಹಮದ್ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದ್ದಾರೆ ಮೈಸೂರಿನಲ್ಲಿ. ಇನ್ನು ಜಯಣ್ಣ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿದ್ದಾರೆ ಕೊಡಗಿನಲ್ಲಿ. ಯತೀಶ್ ರಾಮನಗರ ಜಿಲ್ಲೆಯ ಬಿಡದಿಯ ಇನ್ನು ಮಾಚನಾಯಕನ ಹಳ್ಳಿಯಲ್ಲಿ ಪಿಡಿಒ ಆಗಿರುವಂತದ್ದು. ಇವರ ಮನೆಯ ಮೇಲೂ ಕೂಡ ರೇಡ್ ನಡೆಸಲಾಗಿರುವಂತದ್ದು. ಮಹೇಶ್ ಚಂದ್ರಯ್ಯ ಹಿರೇಮಠ್ ಆರ್ಎಫ್ಒ ಆಗಿರುವಂತದ್ದು. ಇನ್ನು ಧಾರವಾಡದಲ್ಲಿ ಶಿವಕುಮಾರ ಸ್ವಾಮಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದಾರೆ. ಬೀದರ್ನಲ್ಲಿ ನಾಗರಾಜಪ್ಪ ಅಸಿಸ್ಟೆಂಟ್ ಡೈರೆಕ್ಟರ್ ಕೋಲಾರದಲ್ಲಿ ಆಗಿರುವಂತದ್ದು. ಇನ್ನು ಷಣ್ಮುಖಪ್ಪ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಎಆರ್ಟಿಒ ಆಗಿದ್ದಾರೆ. ಇನ್ನು ಬೆಂಗಳೂರಿನಲ್ಲೇ 5 ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಚೀಫ್ ಇಂಜಿನಿಯರ್ ಬ್ಯಾಟರಾಯನಪುರ ಯಲಹಂಕ ಬಿಬಿಎಂಪಿ ಕಚೇರಿಯ ಮೇಲೆ ಇವತ್ತು ಲೋಕಾಯುಕ್ತ ದಾಳಿಯನ್ನ ನಡೆಸಿರುವಂತದ್ದು. ಬೀದರ್ನಲ್ಲೂ ಕೂಡ ಲೋಕ ಅಧಿಕಾರಿಗಳು ರೇಡ್ ಅನ್ನ ಕೂಡ ನಡೆಸಿರುವಂತದ್ದು. ಎಸ್, ಇವತ್ತು 130 ಅಧಿಕಾರಿಗಳ ತಂಡ ಏನಿದೆ ರಾಜ್ಯದ 60 ಕಡೆ ಇವತ್ತು ರೇಡ್ ಅನ್ನ ನಡೆಸಿರುವಂತದ್ದು. ಬೆಳ್ಳಂ ಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ಅನ್ನ ನೀಡಿರುವಂತದ್ದು. ಎಸ್, ಯಾವ ಯಾವ ಜಿಲ್ಲೆಗಳಲ್ಲಿ ಜೊತೆಗೆ ಯಾವೆಲ್ಲ ಅಧಿಕಾರಿಗಳು ಯಾವ ಯಾವ ವಿಭಾಗಗಳಲ್ಲಿ ಇವರು ಕೆಲಸವನ್ನ ಮಾಡ್ತಾ ಇದ್ರು ಅಂತ ಹೇಳಿ ಒಂದೊಂದೇ ನೋಡೋದಾದ್ರೆ, ಇನ್ನು ಬೆಂಗಳೂರಿನಲ್ಲಿ ರಂಗನಾಥ್ SP chief engineer ಆಗಿದ್ದಾರೆ ಬ್ಯಾಟರಾಯನಪುರ ಜೊತೆಗೆ ಯಲಹಂಕ ಬಿಬಿಎಂಪಿಯಲ್ಲಿ ಬೆಂಗಳೂರಿನಲ್ಲಿ. ಇನ್ನು ಉಡುಪಿಯಲ್ಲಿ ಶ್ರೀಮತಿ ರೂಪಾ ಡಿವೈ ಕಮಿಷನರ್ ಆಗಿರುವಂತದ್ದು. ಇನ್ನು ಕಾರವಾರದಲ್ಲಿ ಶ್ರೀ ಪ್ರಕಾಶ್ ಜೂನಿಯರ್ ಇಂಜಿನಿಯರ್ ಆಗಿದ್ದಾರೆ. ಮೈಸೂರಿನಲ್ಲಿ ಫಯಾಜ್ ಅಹಮದ್ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದ್ದಾರೆ. ಇನ್ನು ಕೊಡಗಿನಲ್ಲಿ Jayanna BV chief executive officer ಆಗಿದ್ದಾರೆ ಕೊಡಗಿನಲ್ಲಿ. ಇನ್ನು ಯತೀಶ್ ಅವರು ಪಿಡಿಒ ಆಗಿರುವಂತದ್ದು. ಧಾರವಾಡದಲ್ಲಿ ಮಹೇಶ್ ಚಂದ್ರಯ್ಯ ಅವರ ಮನೆಯ ಮೇಲೂ ಕೂಡ ರೇಡ್ ಅನ್ನ ನಡೆಸಲಾಗಿದೆ. ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿದ್ದಾರೆ ಇವರು. ಇನ್ನು ಬೀದರ್ನಲ್ಲಿ ಶಿವಕುಮಾರ್ ಸ್ವಾಮಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದಾರೆ. ಕೋಲಾರದಲ್ಲಿ ನಾಗರಾಜಪ್ಪ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾರೆ ಇವರು. ವಿಜಯಪುರ ಷಣ್ಮುಖಪ್ಪ ಎಆರ್ಟಿಒ ಜಮಖಂಡಿ ಬಾಗಲಕೋಟೆ. ಚಿಕ್ಕಬಳ್ಳಾಪುರದಲ್ಲಿ ಸದಾಶಿವಯ್ಯ ಅವರ ಮನೆಯ ಮೇಲೂ ಕೂಡ ರೇಡ್ ಅನ್ನ ನಡೆಸಲಾಗಿರುವಂತದ್ದು. ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದಾರೆ ಇವರು. ಇನ್ನು ಮಂಡ್ಯದಲ್ಲಿ ಕೃಷ್ಣೇಗೌಡ ಅವರ ಮನೆಯ ಮೇಲೂ ಕೂಡ ರೇಡ್ ನಡೆಸಲಾಗಿರುವಂತದ್ದು. ಬೆಳಗಾವಿ ಈ ಒಂದು ಜಿಲ್ಲೆಯಲ್ಲಿ ಸದಾಶಿವ ಜಯಪ್ಪ ಅವರ ಮನೆಯ ಮೇಲೂ ಕೂಡ ರೇಡ್ ಅನ್ನ ನಡೆಸಲಾಗಿರುವಂತದ್ದು. ಸೆಕ್ರೆಟರಿ ಪಿಡಿಒ ನಿಡಗುಂದಿ ಗ್ರಾಮ ಪಂಚಾಯತ್ನಲ್ಲಿ ಆಗಿರುವಂತದ್ದು. ಎಸ್, ಈ ರೀತಿಯಾಗಿ ಅಧಿಕಾರಿಗಳ ಮನೆಯ ಮೇಲೆ ಇವತ್ತು ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು, ಲೋಕ ಅಧಿಕಾರಿಗಳು ಇವತ್ತು ದಾಳಿಯನ್ನ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ 5 ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂತದ್ದು. Chief engineer Byatarayanapura Yelahanka BBMP ಕಚೇರಿಯ ಮೇಲೆ ಇವತ್ತು ಲೋಕಾಯುಕ್ತ ದಾಳಿಯನ್ನ ನಡೆಸಿದೆ. ಇನ್ನು ಬೀದರ್ನಲ್ಲೂ ಕೂಡ ಲೋಕ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಕಾರಂಜ ವಿಭಾಗದ ಈ ಶಿವಕುಮಾರ ಸ್ವಾಮಿ ಅವರಿಗೆ ಇವತ್ತು ಬೆಳ್ಳಂಬೆಳಗ್ಗೆ ಶಾಕ್ ಕೊಟ್ಟಿದ್ದಾರೆ. ಭಾಲ್ಕಿ ಕಾರಂಜ ವಿಭಾಗದ ಇ ಶಿವಕುಮಾರ ಸ್ವಾಮಿ ಅವರಿಗೆ ಇವತ್ತು ಶಾಕ್ ಕೊಟ್ಟಿದ್ದಾರೆ. ಆದಾಯ ಮೀರಿದಂತಹ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಇವತ್ತು ಲೋಕ ರೇಡ್ ನಡೆಸಿದೆ. ಅಗ್ರಿಕಲ್ಚರ್ ಕಾಲೋನಿಯ ಮನೆ, ನಾಗೂರ ಬಿ ಗ್ರಾಮದ ಮನೆಯಲ್ಲಿ ಇವತ್ತು ಶೋಧ ಕಾರ್ಯವನ್ನು ಕೂಡ ನಡೆಸಲಾಗ್ತಾ ಇದೆ. ಭಾಲ್ಕಿ ಪಟ್ಟಣದ ಕಾರಂಜ ಕಚೇರಿ, ಕಲಬುರಗಿ ಪಟ್ಟಣದ ಮನೆಯಲ್ಲೂ ಕೂಡ ಶೋಧವನ್ನ ನಡೆಸಲಾಗ್ತಾ ಇದೆ.